ನಿಮ್ಗೆ ಇನ್ನೊಂದು ತಿಳಿ ಹೇಳ್ತೀನಿ. ಈಗ ನೀವು ನಿನ್ಗೂ ಫ್ರೀ ಮಾಧವಪ್ಪ, ನಿನ್ಗೂ ಫ್ರೀ, ನಿನ್ ಹೆಂಡತಿಗೂ free. It's not question, can you understand? ಇಲ್ಲಿ ಮುಖ್ಯವಾಗಿ ನಿಮ್ಗೊಂದು ಸಣ್ಣ ಮಾಹಿತಿ ಕೊಡ್ತೀನಿ. ಸರ್ಕಾರ ಯಾವಾಗ ದಿವಾಳಿ ಆಗುತ್ತೆ ಅನ್ನೋದಕ್ಕೊಂದು ಸಾಕ್ಷಿ ಕೊಡ್ತಿದ್ದೀನಿ ನಿಮ್ಗೆ. ನಡೆಗಳೇನಿಲ್ಲ, ವಂದೇ ಮಾತರಂ, ಜೈ ಕರ್ನಾಟಕ, ಜೈ ಟಿಪ್ಪು ಸುಲ್ತಾನ್. ಭಿಕ್ಷೆ ಬೇಡ್ತೀವಿ, ಭಿಕ್ಷಾಂದಿ. ನಿಮಗಂತೂ ಒಂದು ಓಟಂತೂ ಯಾರು ಬರಲ್ಲ. ನಾವು ಹಾಕಿದ್ರು, ಕೈಕಾಲು ಹಿಡಿದ್ರು, ನಮ್ಮ ಮನೆಯವರು ಹಾಕಲ್ಲ, ಇವ್ರ ಮನೆಯವರು ಹಾಕಲ್ಲ, ಯಾರ ಮನೆಯವರು ಹಾಕಲ್ಲ. ಈಗ ಯಾವ ರೀತಿ ಸುನಾಮಿ ಬಂದಿತ್ತು ಕಾಂಗ್ರೆಸ್ ಸರ್ಕಾರ ಅಂತ, ಅದಕ್ಕೆ ಅಡ್ರೆಸ್ ಇಲ್ದಂಗ್ ಹೊರಟೋಗ್ಬಿಡ್ತದೆ. ನಾವ್ ಯಾರಿಗೆ ಹೇಳನ್ರಿ ನಮ್ ಕಷ್ಟನ? ಗೃಹಿಣಿ ಇಲ್ದಂಗ್ ಮನೆ ಆಗೋಗ್ಬಿಟ್ಟದೆ ನಮ್ ಬಸ್ಗಳು. ಆ ಪುಣ್ಯಾತ್ಮ ಹೇಳಿದ್ನಲ್ಲ, ನಾನು ಒತ್ತಿ ಒತ್ತಿ ಸಾರಿ ಸಾರಿ ಹೇಳ್ತಾ ಇದ್ದೀನಿ, ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಅಂದ್ರೆ ಎಲ್ಲಿದ್ರಿ? ನಾ ಕಾವುಂಗ ನಾ ಖಾನೆ ದೂಂಗ ನೀವೇ ಹೇಳ್ತೀರಾ. ಈಗ ನೀವೇ ಹಿಂಗೆ ಕೆಲಸ ಮಾಡಿದ್ರೆ ನಾವೆಲ್ಲ ಹೋಗ್ಬೇಕು? ಬಡವ್ರ ಹೊಟ್ಟೆ ಮೇಲೆ ಯಾಕೆ ಕುಡಿತಾ ಇದ್ದೀರಾ? ಇನ್ನೊಬ್ರು ಕಿತ್ಬಿಟ್ಟು ಕೊಡಿ ಅಂತ ಹೇಳವ್ರ? ಭಗವಂತ ಹೇಳೋನ? ಮಾಡಬೇಡಿ ಈ ಕೆಲಸನ. ಅದೇ ನಾವು ವಿರೋಧ ಪಕ್ಷದಲ್ಲಿ ಕೂತ್ಕೋಬೇಕಾಗ್ತದೆ. ನಿಮಗ್ ಓಟ್ ಕೊಟ್ಬಿಟ್ಟು ನಮ್ ಕೆರ ತಗೊಂಡ್ ನಾವು ಹೊಡ್ಕೋಬೇಕು. ಆ ಮಟ್ಟಕ್ಕೆ ಆಗ್ಬಿಟ್ಟ ಸ್ವಾಮಿ. ನಮದ್ ಬಿಡಿ, ನಾವೆಲ್ಲ ಕೂಲಿ ಮಾಡ್ಕೊಂಡಿರ್ತೀವಿ. ಪಾಪ ಓನರ್ಗಳು ಗತಿ ರೀ, ಹೆಂಡತಿ ಮಾಂಗಲ್ಯನ ಮಾರ್ಬಿಟ್ಟಿದ್ದಾರೆ ಸ್ವಾಮಿ. ಕಣ್ಣ ನೀರ್ ಬರ್ತಾ ಇದೆ, ಹೇಳ್ಬಾರ್ದು. ಖಾಸಗಿ ವಾಹನಗಳಿಂದ ಟ್ಯಾಕ್ಸ್ ಎಷ್ಟು ಬರ್ತಾ ಇದೆ ಸ್ವಾಮಿ ನಿಮ್ಗೆ? ಸ್ವಲ್ಪ ಯೋಚನೆ ಮಾಡಿ. ನಮ್ಗೇನಿಲ್ಲ ಬಿಡಿ, ನಾವೆಲ್ಲ ಕೂಲಿ ಮಾಡ್ತೀವಿ. ಇನ್ ಜೂಮಾನ್ದಲ್ಲಿ ಅಂತ ನೋಡಿ ಪುಣ್ಯಾತ್ಮರು ಒಂದು ಒಂದು ವೋಟಿಂಗ್ ಹಾಕಲ್ಲ. ಬರ್ತಾ ಇದೆ ಕೆಲವೇ ದಿನಗಳಲ್ಲಿ. ನಮಗೂ ಜೀವನಕ್ಕೆ ಸಾಗಿಸ್ಬೇಕಲ್ವಾ? ನಾವೆಲ್ಗೋಗ್ಬೇಕು? ಏನ್ ನಮ್ಮನೆಗೇನೋ ಪೆನ್ಷನ್ ಆಗ್ತಾ ಇದ್ರಿ ನೀವು? ಇಲ್ವಲ್ಲ. ಕರ್ನಾಟಕ ಜನತೆ, ನಮ್ಮ ನಾಡಿನ ಒಬ್ಬ ಧೀಮಂತ ನಾಯಕ ನೀವು. ಒಂದು ಐದು ವರ್ಷ ಕಪ್ಪು ಚುಕ್ಕೆ ಇಲ್ಲದೆ ಅಧಿಕಾರ ನಡೆಸಿರ್ತಕ್ಕಂಥ ಪುಣ್ಯಾತ್ಮ ನೀವು. ಯಾಕೆ ಇವಾಗ ಕೆಟ್ಟ ಹೆಸರು ತಗೊಂತಾ ಇದ್ದೀರಾ ಸ್ವಾಮಿ? ನಿಮ್ ಕರ್ನಾಟಕದಿಂದ ಏನು ಓಡ್ಸಲ್ಲ ನಿಮ್ಗೆ. ನೀವು ನಮ್ ಜೊತೆಲಿರಿ, ನಾವು ನೀವು ಅಣ್ತಮ್ದಿರೋ ಸಂತೋಷ. ನಮ್ಮ ಮನವಿನೂ ಸ್ವೀಕರಿಸಿ ಸ್ವಾಮಿ ಸಿದ್ದರಾಮಣ್ಣವ್ರೆ, ಡಿ ಕೆ ಶಿವಕುಮಾರ್ ಸಾಹೇಬ್ರೆ.
ಸರ್ ಹೇಳಿ, ಕಾಸ ಸರ್ಕಾರಿ ಬಸ್ಸು ಉಚಿತವಾಗಿ ಬಿಟ್ಟಾದ್ಮೇಲೆ ಖಾಸಗಿ ಬಸ್ಸುಗಳಿಗೆ ಯಾವ ತರ ಹೊಡೆತ ಬಿದ್ದಿದೆ ಅಂತ?
ತಮ್ಮ ಸುದ್ದಿವಾಹಿನಿಗೆ ನಮ್ಮ ಧನ್ಯವಾದಗಳು. ಫಸ್ಟ್ ಪಾಯಿಂಟು. ಎರಡನೇದೇನಪ್ಪ ಅಂತಂದರೆ, ಮುಖ್ಯವಾಗಿ ನಾನು ಸಿದ್ದರಾಮಣ್ಣವರಲ್ಲಿ ರಿಕ್ವೆಸ್ಟ್ ಮಾಡೋದೇನೆಂದರೆ, ನಾವು ವಿರೋಧ ಪಕ್ಷದವರಲ್ಲ ಸ್ಟ್ರೈಕ್ ಮಾಡೋಣ ಅಂತ ಅಂದರೆ, ಸ್ವಪಕ್ಷದವರು. ಇದೊಂದು ಬಾರಿ ನೋವು. ಆ ಪುಣ್ಯಾತ್ಮ ಹದಿನಾಲ್ಕು ಬಜೆಟ್ ಮಂಡನೆ ಮಾಡಿರೋದು ಇದು ಸರಿ. ನಾವು ಯಾರಿಗೆ ಹೇಳನ್ರಿ ನಮ್ಮ ಕಷ್ಟನ? ಗೃಹಿಣಿ ಇಲ್ದಂಗೆ ಮನೆ ಆಗೋಗ್ಬಿಟ್ಟದೆ ನಮ್ಮ ಬಸ್ಗಳು. ನಾಲ್ಕು ಗಾಡಿ ಆಲ್ರೆಡಿ ನಿನ್ನೆ ಸರೆಂಡರ್ ಮಾಡಿದ್ದಾರೆ, ಮೊನ್ನೆ ಮೂರು ಗಾಡಿ ಸರೆಂಡರ್ ಮಾಡಿದ್ದಾರೆ. ಟೂ ವೇ ಆಟೋಯಿಂದ ಹಿಡಿದು, ಓಲಾಯಿಂದ ಹಿಡಿದು, ಕ್ಯಾಬಿಂದ ಹಿಡಿದು ಎಲ್ಲ ಅಧ್ವಾನ ಆಗೋಯ್ತು. ಆ ಮೋದಿ ಪುಣ್ಯಾತ್ಮ ಅದು ಕೆಲಸ ಕೊಟ್ಟಿಲ್ಲ ಎರಡು ಕೋಟಿ ಅಂತ ನೀವೇ ಸ್ಟ್ರೈಕ್ ಮಾಡ್ತೀರಾ. ಈಗ ನೀವು ಇರೋ ಕೆಲಸನೂ ಕಿತ್ಕೊಳ್ತಾ ಇದ್ದೀರಾ. ನಾವೆಲ್ಗೆ ಹೋಗ್ಬೇಕು ಪ್ರೈವೇಟ್ನವರು? ನೀವೇನೋ ಸರ್ಕಾರ ಸಾಲನಾದ್ರೂ ಮಾಡ್ತೀರಾ, ಇಲ್ಲಿ ನಮಗೆ ಸಾಲ ಕೊಡೋರು ಗತಿ ಇಲ್ವೇ? ನಾವು ಹೆಂಡ್ರು ಮಕ್ಕಳಿಗೆ ಹೆಂಗ್ ಸ್ವಾಮಿ ಸಾಕೋದು?
ಏನ್ ಮಾಡ್ಬೇಕು ನಾವು ಹೇಳಿ ಸ್ವಲ್ಪ? ಆ ಪುಣ್ಯಾತ್ಮ ಎರಡು ಕೋಟಿ ಕೆಲಸ ಕೊಡ್ತೀನಿ ಅಂತ ಅದು ಕೊಡ್ಲಿಲ್ಲ. ನೀವು ಇರೋ ಕೆಲಸನೂ ಕಿತ್ಕೊಂತಾ ಇದ್ದೀರಾ. ಅಟ್ಲೀಸ್ಟ್ ಪ್ರೈವೇಟ್ ಸೆಕ್ಟರ್ನ ಬಾಳಕ್ಕಾದ್ರೂ ಬಿಡಿ. ನಾವು ವಿರೋಧ ಪಕ್ಷದವರಲ್ಲ ಸ್ವಾಮಿ, ಸ್ಟ್ರೈಕ್ ಮಾಡೋಕ್ಕೆ. ನಮಗೂ ಒಂಥರ ಒಂಥರ ಮನ್ಸಲ್ಲಿ ಎಲ್ಲೋ ಒಂದ್ ಕಡೆ ನೋವಿದೆ. ಇಷ್ಟು ವರ್ಷ ಆದ್ಮೇಲೆ ಒಂದು ಕಾಂಗ್ರೆಸ್ ಸರ್ಕಾರ ಬಂದಿದೆ, ಸಂತೋಷ ಪಡ್ತೀವಿ ನಾವು. ಒಳ್ಳೆ ಕೆಲಸ ಮಾಡಿ, ನಮ್ಗೇನು ಅಭ್ಯಂತರ ಏನಿಲ್ಲ. ನಾವು ಸಹ ಓಟ್ ಕೊಟ್ಟಿಲ್ವೇ ನಿಮ್ಗೆ? ನಮ್ಮ ಫ್ಯಾಮಿಲಿನೂ ಓಟ್ ಕೊಟ್ಟೈತೆ, ಆಟೋದವ್ರು ಓಟ್ ಕೊಟ್ಟಿಲ್ವಾ, ಕ್ಯಾಬ್ನವ್ರು ಓಟ್ ಕೊಟ್ಟಿಲ್ವಾ? ಯಾರಿಲ್ಲ ಅಂದರು ಸುನಾಮಿ ಮಾಡಿಬಿಟ್ಬಿಟ್ರು ಎಲ್ಲರೂ ಈ ಸರಿ. ಅಂಥದ್ರಲ್ಲಿ ನೀವು ಈ ಕೆಲಸ ಮಾಡ್ಬಿಟ್ರಲ್ಲ. ಮೊದಲು ದಯವಿಟ್ಟು ನೀವು ಬಡವ್ರ ಬಗ್ರಿಗೆ ಮಾಡಿ, ನೀವು ಒಳ್ಳೆ ಕೆಲಸ ಮಾಡಿ, ನಾವು ಬೇಡ ಅನ್ನಲ್ಲ. ರೇಷನ್ ಕೊಡ್ತಾ ಇದ್ದೀರಾ, ಸಂತೋಷ. ಒಂದ್ ಎರಡ್ ಸಾವಿರ ರೂಪಾಯಿ ಅದೇನು ಆ ಗೃಹಲಕ್ಷ್ಮಿ ಕೊಡ್ತಾ ಇದ್ದೀರಾ, ಅದು ಸಂತೋಷ. ಇದು ತರವಲ್ಲ, ಇದು ಗೌರವ ತರುವಂಥದ್ದು ಅಲ್ಲ. ಸ್ವಲ್ಪ ನಮ್ಮ ಮನವಿನೂ ಸ್ವೀಕರಿಸಿ ಸ್ವಾಮಿ ಸಿದ್ದರಾಮಣ್ಣವರೇ, ಡಿ ಕೆ ಶಿವಕುಮಾರ್ ಸಾಹೇಬ್ರೆ, ನಮ್ಮ ಮನವಿನೂ ಸ್ವೀಕರಿಸಿ. ಬೇಡ, ಇದು ಭಾರಿ ಅನ್ಯಾಯ, ಪ್ರೈವೇಟ್ ಸೆಕ್ಟರ್ ಹಾಳಾಗೋಗ್ತಾ ಇದೆ. ಈಗ ಆಲ್ರೆಡಿ ಸುಮಾರು ಹದಿನೆಂಟು ಇಪ್ಪತ್ತು ಗಾಡಿ ನಿಲ್ಲಿಸಿದ್ದಾರೆ. ನಾವು ಅವತ್ತಿಂದನೂ ಸುಮಾರು ತಾಜಾ ವಾಹಿನಿ, ಸುದ್ದಿ ವಾಹಿನಿಗೆ ಎಲ್ಲರಿಗೂ ನಾವು ತಿಳಿಸ್ಬಿಟ್ಟಿದ್ದೀವಿ. ಎಷ್ಟೋ ಜನ ಇನ್ಶೂರೆನ್ಸ್ ಕಟ್ಟಕ್ಕಾಗತ್ತಾ ಇಲ್ಲ, ಟ್ಯಾಕ್ಸ್ ಕಟ್ಟಕ್ಕಾಗ್ತಾ ಇಲ್ಲ, ಟೈರ್ ಹಾಕ್ಸಕ್ಕಾಗ್ತಾ ಇಲ್ಲ, ಈ ಬಾಳ ಕೂತಿದ್ದೆ. ದಯವಿಟ್ಟು ನಮ್ಮ ಕಡೆ ಒಂದು ಸ್ವಲ್ಪ ಗಮನ ಹರಿಸಿ. ನಿಮ್ಗೇನು ನಾವು ನಾವು ನಿಮ್ಮ ಕರ್ನಾಟಕದಿಂದ ಏನು ಓಡಿಸಲ್ಲ ನಿಮಗೆ, ನೀವು ನಮ್ಮ ಜೊತೆಲಿರಿ, ನಾವು ನೀವು ಅಣ್ತಮ್ದಿರೋ ಸಂತೋಷ. ಇದೊಂದು ಕೈ ಬಿಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ. ಇದು ಬೇಡ. ರೇಷನ್ ಕೊಡ್ತಾ ಇದ್ದೀರಾ, ಸಂತೋಷ, ಕೊಡಿ, ನಾವು ಅಭ್ಯಂತರ ಮಾಡೋದಿಲ್ಲ. ಬಡವರು ಬಗ್ರು ಅನ್ನ ಸಾಂಬಾರು ಊಟ ತಿಂಡಿ ಎಲ್ಲ ತಿನ್ಲಿ, ಅದ್ರ ಬಗ್ಗೆ ನಮ್ಗೇನು ಅಭ್ಯಂತರ ಇಲ್ಲ. ಆದ್ರೆ ಇದು ಆ ಪುಣ್ಯಾತ್ಮ ಹೇಳಿದ್ನಲ್ಲ, ನಾನು ಒತ್ತಿ ಒತ್ತಿ ಸಾರಿ ಸಾರಿ ಹೇಳ್ತಾ ಇದ್ದೀನಿ, ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತಂದ್ರೆ ಎಲ್ಲಿದ್ದೀರಿ? ನಾ ಕಾವುಂಗ ನಾ ಖಾನೆ ದೂಂಗ ನೀವೇ ಹೇಳ್ತೀರಾ. ಈಗ ನೀವೇ ಹಿಂಗೆ ಕೆಲಸ ಮಾಡಿದ್ರೆ ನಾವೆಲ್ಲ ಹೋಗ್ಬೇಕು? ನಾವು ಭಿಕ್ಷೆ ಬೇಡಂಗೂ ಇಲ್ಲ, ಕೂಲಿ ಮಾಡಿ ತಿಂತೀವ್ರಿ. ಸ್ವಾಭಿಮಾನಿಗಳು ನಾವು ಕರ್ನಾಟಕದವರು, ನಾವು ಹಿಂದೆ ಟೆಕ್ನ ಆಗ್ತಾ ಇಲ್ಲ. ನಮ್ಮ ಕರ್ನಾಟಕದ ಒಬ್ಬ ರಾಜ ಇನ್ನೊಬ್ರ ಮುಂದೆ ತಲೆಬಾಗ್ಬಾರ್ದು. ನಮ್ಮ ಮನವಿ ನಿಮ್ಮಲ್ಲಿ. ನೀವು ಸಿದ್ದರಾಮಣ್ಣವ್ರು, ನೀವು ಹದಿಮೂರು ಬಜೆಟ್ ಮಾಡಿದ್ದೀರಾ, ಈಗ ಹದಿನಾಲ್ಕನೇ ಬಜೆಟ್ ಇದು. ನಿಮಗೆ ಶೋಭೆ ತರಲ್ಲ ಇದು ಸ್ವಾಮಿ. ನಾವು ಧಿಕ್ಕಾರ ಮಾಡೋಕ್ಕೂ ಬರೋದಿಲ್ಲ, ನಮ್ಗೆ ಎಲ್ಲೋ ಒಂದ್ ಕಡೆ ಮನ್ಸಿಗೆ ನೋವಾಯ್ತಾ ಇದೆ. ದಯವಿಟ್ಟು ತಾವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಪ್ರೈವೇಟ್ ಸೆಕ್ಟರ್ ಲೈಫ್ ಏನು ಅನ್ನೋದು. ಎಲ್ಲೋ ಒಂದು ಮುನ್ನೂರು ನಾನ್ನೂರು ಒಂದು ಇನ್ನೂರು ಯಾರೋ ಒಬ್ರು ಜೀವನ ಮಾಡ್ತಾ ಇದ್ರೆ, ಕಳ್ಳೆಕಾಯಿ ಮಾರಿ ಜೀವನ ಮಾಡ್ತಾ ಇದ್ರು. ಈಗ ಅವತ್ತು ಅವ್ರ ಬಾಯಿನಲ್ಲೂ ಮಣ್ಣು ಹಾಕ್ಬಿಟ್ರಿ. ಈಗ ನೋಡಿ, ಕೆ ಎಸ್ ಆರ್ ಟಿ ಸಿನಲ್ಲಿ ನೀವು ಆ ರೀತಿ ಅವಕಾಶ ಮಾಡಿಕೊಟ್ರಿ, ಮೂರು ಮಾಂಗಲ್ಯ ಸರ ಹೊರಟೋಗ್ಬಿಟ್ಟು ನಿನ್ನೆ ನಿನ್ನೆ ಏನಪ್ಪ ಮಾಡೋಣ ನಾವು?
ನಿನ್ನೆ.
ಆ ಹೆಂಗಸರುಗಳು ಕಿತ್ತಾಡ್ಸಾಯ್ತವ್ರೆ, ಎಲ್ಲರೂ ಬೀದಿಗೆ ಬಂದು ಕೂತವ್ರೆ. ಎಲ್ಲೋಗೋಣ ಸ್ವಾಮಿ ನಾವು? ಬೇಡ, ದಯವಿಟ್ಟು ನೀವು ಬೇರೆ ಏನು ತಂದಿದ್ದೀರೋ ಕಾನ್ಸೆಪ್ಟ್ಗಳು ನೀವು ಮಾಡಿ, ನಾವು ಬೇಡ ಅನ್ನಲ್ಲ. ಪೂರ್ತಿ ಕರ್ನಾಟಕದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಫ್ರೀ ಕೊಟ್ಬಿಡಿ, ಗಂಡು ಮಕ್ಳಿಗೂ ಹೆಣ್ಮಕ್ಳಿಗೆ ಎಲ್ಲರಿಗೂ, ನಾವು ಬೇಡ ಅನ್ನಲ್ಲ. ಆದರೆ ಇದಿದೆಯಲ್ಲ, ಇದೊಂದು ಸ್ಟಾಪ್ ಮಾಡಿಬಿಡಿ ಸ್ವಾಮಿ. ಪ್ರೈವೇಟು ಉಳಿತದೆ, ನೀವು ಉಳಿತೀರಾ. ಈ ಪ್ರ ಖಾಸಗಿ ವಾಹನಗಳಿಂದ ಟ್ಯಾಕ್ಸ್ ಎಷ್ಟು ಬರ್ತಾ ಇದೆ ಸ್ವಾಮಿ ನಿಮಗೆ?
ಖಾಸಗಿ ವಾಹನದಿಂದ ಟ್ಯಾಕ್ಸ್ ಎಷ್ಟು ಬರ್ತಾ ಇದೆ ಸ್ವಲ್ಪ ಯೋಚನೆ ಮಾಡಿ. ಅದು ನಾವು ಈಗ ಇರೋದನ್ನ ಕಳ್ಕೋಬೇಕು ಅನ್ನೋ ಮಟ್ಟಕ್ಕಾಗ್ಬಿಟ್ಟದಲ್ಲ ಸ್ವಾಮಿ. ಯಾವ ಲೆಕ್ಕಾಚಾರ ಸ್ವಾಮಿ? ಧರ್ಮ ಬಿಟ್ಟು ಹೋಗ್ಬೇಡಿ, ಅಧರ್ಮಕ್ಕೆ ಹೋಗ್ಬೇಡಿ. ನೀವು ನೀವು ಇನ್ನೊಬ್ರಿಗೆ ತಿಳಿ ಹೇಳೋರು ನೀವು. ಅನ್ನ ರಾಮಯ್ಯ ಅಂತ ನಿಮ್ಮ ಹೆಸರು, ನೀವೇ ಅನ್ನ ಕಿತ್ಕೊಂಡ್ಬಿಟ್ರೆ ನಾವೆಲ್ಲಿ ಹೋಗ್ಬೇಕು? ದಯವಿಟ್ಟು ಒಂದು ಸ್ವಲ್ಪ ಯೋಚನೆ ಮಾಡಿ ಸ್ವಾಮಿ. ದಯವಿಟ್ಟು ನಮ್ಮ ಮನವಿ ಸ್ವೀಕರಿಸಿ. ಪ್ರೀತಿ ವಿಶ್ವಾಸದಿಂದ ತುಂಬು ಹೃದಯದಿಂದ ಭಿಕ್ಷೆ ಬೇಡ್ತಾ ಇದ್ದೀವಿ. ದಯವಿಟ್ಟು ಇದೊಂದು ನಿಲ್ಲಿಸ್ಬಿಡಿ ಸ್ವಾಮಿ. ನೀವು ಬೇರೆದೇನೋ ಮಾಡಿ, ನಾವು ಬೇಡನಲ್ಲ. ರೇಷನ್ ಕೊಡ್ತಾ ಇದ್ದೀರಾ, ಸಂತೋಷ. ಟೋ ಥ್ರೋಟ್ ಕರ್ನಾಟಕದಲ್ಲಿ ಗಂಡು ಮಕ್ಕಳಿಗೆ ಆಗಲಿ ಹೆಣ್ಣು ಮಕ್ಕಳಿಗೆ ಆಗಲಿ ವಿದ್ಯಾಭ್ಯಾಸಕ್ಕೆ ಎಲ್ಲರಿಗೂ ಕೊಡಿ ಫ್ರೀಯಾಗಿ, ನಮ್ಮದು ಅದಕ್ಕೂ ಅಭ್ಯಂತರ ಇಲ್ಲ. ಇದಿದೆಯಲ್ಲ ಹೆಂಗಸ್ರಿಗೆ ಫ್ರೀ ಅಂತ, ಅದೊಂದು ಸ್ಟಾಪ್ ಮಾಡಿ. ಎಲ್ಲರೂ ನಾಲ್ಕು ದಿನ ಬದುಕಲಿ. ನಾಳೆ ದಿನ ನಿಮ್ಮ ಹೆಸರು ನಮ್ಗೇನಿಲ್ಲ ಬಿಡಿ, ನಾವೆಲ್ಲ ಕೂಲಿ ಮಾಡ್ತೀವಿ. ಇನ್ ಜೂಮಾನ್ದಲ್ಲಿ ಅಂತ ನೋಡಿ ಪುಣ್ಯಾತ್ಮರು ಒಂದು ಒಂದು ವೋಟಿಂಗ್ ಹಾಕಲ್ಲ. ಬರ್ತಾ ಇದೆ ಕೆಲವೇ ದಿನಗಳಲ್ಲಿ ಮಹಾನಗರ ಪಾಲಿಕೆ,
ಲೋಕಸಭೆ.
ಬೆಂಗಳೂರು ಮಹಾನಗರ ಪಾಲಿಕೆ, ನಂತರ ಲೋಕಸಭೆ, ಇವೆಲ್ಲ ಇದೆ. ಗಮನದಲ್ಲಿ ಇಟ್ಕೊಂಡು ನೀವು ಕೆಲಸ ಮಾಡಿ ಸ್ವಾಮಿ. ದಯವಿಟ್ಟು ಬೇಡ. ನಮ್ಮ ಮನವಿ, ನಾವು ವಿರುದ್ಧವಾಗಿ ಹೋಗ್ತಾ ಇಲ್ಲ, ಧಿಕ್ಕಾರಕ್ಕೆ ಹೋಗ್ತಾ ಇಲ್ಲ. ಸ್ವಪಕ್ಷದವರು ಎಲ್ಲ ಒಂದ್ ಕಡೆ ನೋವಿದೆ, ನಮಗೂ ಜೀವನಕ್ಕೆ ಸಾಗಿಸ್ಬೇಕಲ್ವಾ? ನಾವೆಲ್ಗೆ ಹೋಗ್ಬೇಕು? ಏನ್ ನಮ್ಮನೆಗೇನೋ ಪೆನ್ಷನ್ ಆಗ್ತಾ ಇದ್ರಿ ನೀವು? ಇಲ್ವಲ್ಲ. ಸ್ವಲ್ಪ ಮಾನವೀಯತೆ ಮೆರೀರಿ ಸ್ವಾಮಿ ಸಿದ್ದರಾಮಯ್ಯನವರೇ.
ಮಾಡಬೇಕು.
ದಯವಿಟ್ಟು ನೀವು ತಿಳಿದಿರೋರು, ಪ್ರತಿಭಾವಂತರು, ನಮ್ಮ ನೋವನ್ನ ಅರ್ಥ ಮಾಡ್ಕೊಳ್ಳಿ.
ಕಷ್ಟ ಅರ್ಥ ಮಾಡ್ಬೇಕು, ಕಷ್ಟ ಕಷ್ಟನೇ ಬಂದಿದೆ.
ಬಸ್ಗಳೆಲ್ಲ
ಟ್ಯಾಕ್ಸ್ ಕಟ್ಟಲ್ಲ ಈ ವರ್ಷ,
ಭಾರಿ ನೋವಿದೆ ಸ್ವಾಮಿ.
ಇವಾಗ ಬಸ್ ಫ್ರೀ ಬಿಟ್ಟಾದ್ಮೇಲೆ ಅಂದ್ರೆ ಪ್ರೈವೇಟ್ ಬಸ್ಗಳೆಲ್ಲ ನೀವು ಒಂದ್ ಕಡೆ ನಿಲ್ಸ್ಬಿಡೋಣ ಅಂದ್ರೆ ರೇಂಜಿಗೆ ಬಂದಿದ್ದೀರಾ ಅಂತ ಹೇಳಿದ್ರಿ.
ಟ್ಯಾಕ್ಸೇ ಕಟ್ತಾ ಇಲ್ಲ ನಾವು.
ಹೌದು, ನಿಲ್ಸ್ಬಿಟ್ಟಿದ್ದಾರೆ, ಆಗ್ಲೇ ಸರೆಂಡರ್ ಮಾಡಿದ್ದಾರೆ, ಮಾಡಿದ್ದಾರೆ ಮಾಡಿದ್ದಾರೆ.
ಕೆಲವೊಂದು ಕೂಡ ಸರೆಂಡರ್ ಮಾಡಿದೀವಿ ಅಂತ ಕೂಡ ಹೇಳಿದ್ರಿ. ಸಪೋಸ್ ಇದೇನೆ ಫ್ರೀ ಬಸ್ ಉಚಿತ ಕಂಟಿನ್ಯೂ ಆದ್ರೆ ನಿಮ್ಮ ಮುಂದಿನ ನಡೆಗಳೇನು?
ನಡೆಗಳೇನಿಲ್ಲ.
ಭಿಕ್ಷೆ ಹೊಡಿಬೇಕು ಅಷ್ಟೇ ನಾವು.
ವಂದೇ ಮಾತರಂ, ಜೈ ಕರ್ನಾಟಕ, ಜೈ ಟಿಪ್ಪು ಸುಲ್ತಾನ್. ಭಿಕ್ಷೆ ಬೇಡ್ತೀವಿ, ಭಿಕ್ಷಾಂದಿ. ನಿಮಗಂತೂ ಒಂದು ಓಟಂತೂ ಯಾರು ಬರಲ್ಲ. ನಾವು ಹಾಕಿದ್ರು, ಕೈಕಾಲು ಹಿಡಿದ್ರು ನಮ್ಮ ಮನೆಯವರು ಹಾಕಲ್ಲ, ಇವ್ರ ಮನೆಯವರು ಹಾಕಲ್ಲ, ಯಾರ ಮನೆಯವರು ಹಾಕಲ್ಲ. ಅವಾಗ ಈಗ ಯಾವ ರೀತಿ ಸುನಾಮಿ ಬಂದಿತ್ತು ಕಾಂಗ್ರೆಸ್ ಸರ್ಕಾರ ಅಂತ, ಅದಕ್ಕೆ ಅಡ್ರೆಸ್ ಇಲ್ದಂಗೆ ಹೊರಟೋಗ್ಬಿಡ್ತದೆ. ದಯವಿಟ್ಟು ನೀವು ಸ್ವಲ್ಪ ಮಾನವೀಯತೆ ದೃಷ್ಟಿಯಿಂದ ಒಬ್ಬ ಮನುಷ್ಯರಾಗಿ ಸ್ವಲ್ಪ ನಮ್ಮ ಕಷ್ಟ ಸುಖ ಕಾರ್ಪಣ್ಯನ ಸ್ವಲ್ಪ ಆಲಿಸಿ ಇದೊಂದು ಕೈ ಬಿಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ ಸ್ವಾಮಿ. ನಾವಂತೂ ವಿರೋಧ ಮಾಡೋಕ್ಕೂ ಬರಲ್ಲ, ಪಾಪ ನೀವು ನಮ್ಗಿನ್ನ ಹಿರಿಯರು, ನಾವು ಹೇಳೋಕ್ಕಾಗಲ್ಲ ಸಿದ್ದರಾಮಣ್ಣವ್ರೆ, ನಮ್ಗಿನ್ನ ಹಿರಿಯರು ನೀವು, ನೀವು ತಿಳಿದವರು. ಅನ್ನರಾಮಯ್ಯ ಅಂತ ನಿಮ್ಮ ಹೆಸರು, ಅನ್ನ ಕೊಡ್ತಾ ಇದ್ದೀರಾ, ಕೊಡಿ, ಸಂತೋಷ. ನಮ್ಮ ಹತ್ತು ಕೆ ಜಿ ಅಕ್ಕಿ ಏನು ಅಭ್ಯಂತರ ಇಲ್ಲ, ಕರೆಂಟ್ ಬಿಲ್ಗೂ ಅಭ್ಯಂತರ ಇಲ್ಲ. ನೀವು ಸ್ಟೂಡೆಂಟ್ಗಳು ಕೊಡಿ ಫ್ರೀಯಾಗಿ, ಅದಕ್ಕೂ ಅಭ್ಯಂತರ ಇಲ್ಲ. ಪ್ರೈವೇಟು ಉಳಿಬೇಕು, ಇದು ಉಳಿಬೇಕು. ಅದು ಹೇಳ್ತಾರಲ್ಲ, ನಮ್ಮ ನಾಡಿನ ದೊರೆ ತಲೆಬಾಗ್ಬಾರ್ದು. ಈಗ ನೀವು ಕೇಂದ್ರ ಸರ್ಕಾರದ ಮೇಲೆ ಏನಕ್ಕೆ ಒದ್ದಾಡ್ತಾ ಇದ್ದೀರಿ ನೀವು?
ಇವಾಗ ನೀವು ಹತ್ತು ಕೆಜಿ ಅಕ್ಕಿ ಅಂದಿದ್ದೆ ಒಂದು ಹತ್ತು ಕೆಜಿ ಅಕ್ಕಿ ದೊಡ್ಡ ಮಟ್ಟದಲ್ಲಿ ಇವಾಗ ಅದೇ ಒಂದು ಇದು ಮಾಡ್ತಿದೆ.
ಸದ್ದು ಮಾಡ್ತಾ ಇದೆ. ಹಾ
ಸೊ ಅದ್ರ ಹೆ- ಹೆಂಗೆ ಸರ್, ನೀವು ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಹತ್ತು ಕೆಜಿ ಅಕ್ಕಿ ಬೇಕಾ ಬೇಡವಾ ಅಂತ?
ರೇ ಸ್ವಾಮಿ, ಇದು ಐದ್ ಕೆಜಿನೇ ಕೊಡ್ಲಿ ಸಾಕು, ನಾವು ನಿಮಗೆ ಸಹಕಾರ ಕೊಡಕ್ ಸಿದ್ಧ ಇದ್ದೀವ್ರಿ. ಪ್ರತಿಯೊಬ್ರು ನಿಮ್ಗೆ ಗೌರವ ಕೊಡ್ತಾ ಇದ್ದಾರೆ ಸ್ವಾಮಿ ಸಿದ್ದರಾಮಣ್ಣ ಅವರೇ. ಕರ್ನಾಟಕ ಜನತೆ ನಮ್ಮ ನಾಡಿನ ಒಬ್ಬ ಧೀಮಂತ ನಾಯಕ ನೀವು. ಒಂದು ಐದು ವರ್ಷ ಕಪ್ಪು ಚುಕ್ಕೆ ಇಲ್ಲದೆ ಅಧಿಕಾರ ನಡೆಸಿರ್ತಕ್ಕಂಥ ಪುಣ್ಯಾತ್ಮ ನೀವು. ಯಾಕೆ ಇವಾಗ ಕೆಟ್ಟ ಹೆಸರು ತಗೊಂತಾ ಇದ್ದೀರಾ ಸ್ವಾಮಿ? ಬಡವರ ಹೊಟ್ಟೆ ಮೇಲೆ ಯಾಕೆ ಹೊಡಿತಾ ಇದ್ದೀರಾ? ಇನ್ನೊಬ್ರು ಕಿತ್ಬಿಟ್ಟು ಕೊಡಿ ಅಂತ ಹೇಳವ್ರ ಭಗವಂತ ಹೇಳೋನ? ಮಾಡಬೇಡಿ ಈ ಕೆಲಸನ. ಅದೇ ನಾವು ವಿರೋಧ ಪಕ್ಷದಲ್ಲಿ ಕೂತ್ಕೋಬೇಕಾಗ್ತದೆ. ಆ ಕೆಲಸ ನಾವು ಮಾಡಲ್ಲ. ಏನೋ ನೀವು ಚೆನ್ನಾಗಿರಿ, ನಿಮ್ಮ ಮನೆ ಉದ್ಧಾರ ಆಗ್ಬಿಟ್ರೆ ಸಾಕು, ನಾವು ಭಿಕ್ಷಾಂದೇಹಿ, ನಾವು ಇನ್ನೇನು ಮಾಡೋಕ್ಕಾಗ್ತದೆ? ತೊಂಬತ್ತು ತೊಂಬತ್ತು ಸಾವಿರ ರೂಪಾಯಿ, ತೊಂಬತ್ತೆರಡು ಸಾವಿರ ರೂಪಾಯಿ ಇನ್ಶೂರೆನ್ಸ್ ಕಟ್ಬೇಕ್ರಿ ವರ್ಷಕ್ಕೆ ಪ್ರೈವೇಟ್ನವರು ಒಂದು ವಾಹನ, ಖಾಸಗಿ ವಾಹನ. ಐವತ್ತ ಮೂರು ಸಾವಿರ ರೂಪಾಯಿ ಚಲನ್ ಗಿಲನ್ನೆಲ್ಲ ಸೇರಿ ಟ್ಯಾಕ್ಸು. ಒಂದು ಟೈರ್ ಬೆಲೆ ಇವತ್ತು ಎಷ್ಟೈತೆ ಸ್ವಲ್ಪ ಯೋಚನೆ ಮಾಡಿ ನೀವು. ಈಗ ಅದರಲ್ಲಿ ಇದು ಬೇರೆ, ರಾಜಸ್ವ ನಿರೀಕ್ಷೆ ಬೇರೆ, ಅಪೇಕ್ಷೆ ಪಟ್ಟಿದ್ದೀರಾ ನೀವು. ಎಲ್ಲಿಂದ ತತನ್ ಸ್ವಾಮಿ ಬಡವ? ನಿಮಗೆ ಓಟ್ ಕೊಟ್ಬಿಟ್ಟು ನಮ್ ಕೆರ ತಗೊಂಡು ನಾವು ಹೊಡ್ಕೋಬೇಕು, ಆ ಮಟ್ಟಕ್ಕೆ ಆಗ್ಬಿಟ್ಟ ಸ್ವಾಮಿ. ದಯವಿಟ್ಟು ಬೇಡ, ಪ್ರೀತಿ ವಿಶ್ವಾಸದಿಂದ ಎಲ್ಲರ ಮನ್ಸು ಗೆಲ್ಲಿ. ಈಗ ಯಾವ ರೀತಿ ಗೆದ್ದಿದ್ದೀರೋ ನೀವು, ಎಲ್ಲ ಸೇರಿ ಓಟ್ ಹಾಕಿದ್ದಾರೆ ನೋಡಿ, ಆ ವಿಶ್ವಾಸ ಲೋಕಸಭೆಯವ್ರಿಗೂ ಹಂಗೆ ಮಡಗಿ. ಮೊದಲು ಈ ಕಾನ್ಸೆಪ್ಟ್ನ ಕೈ ಬಿಟ್ಬಿಡಿ. ದೇವ್ರು ನಿಮಗೂ ಒಳ್ಳೇದು ಮಾಡ್ತಾನೆ. ಬಡವ್ರ ಬಗ್ರು ಬದುಕ್ಲಿ, ಸ್ವಲ್ಪ ಪ್ರೈವೇಟ್ ಸೆಕ್ಟರ್ ಉಳಿಲಿ. ಆ ಮೋ ನಮ್ಮ ನಾಡಿನ ದೊರೆ ಯಾವತ್ತೂ ತಲೆಬಾಗ್ ನಿಲ್ಬಾರ್ದು. ನಾವೆಲ್ಲರೂ ಓಟ್ ಹಾಕಿದ್ದೀವಿ ಬಡವರು, ನಾವೆಲ್ಲರೂ ಓಟ್ ಹಾಕಿದ್ದೀವಿ ಸ್ವಾಮಿ, ಒಬ್ನೇ ಅಲ್ಲ, ಪ್ರತಿಯೊಬ್ರು ಓಟ್ ಹಾಕಿದ್ದಾರೆ. ನಮ್ಮ ನಾಡಿನ ದೊರೆ ತಲೆಬಾಗ್ಬಾರ್ದು. ನಾವು ಬಿಜೆಪಿ ಜೊತೆ ಸೇರೋದು ಬೇಡ, ಒಂದು ಪ್ರಾದೇಶಿಕ ಪಕ್ಷದಲ್ಲಿ ಸೇರೋದು ಬೇಡ, ಸ್ವಪಕ್ಷದಲ್ಲಿ ಇದ್ದು ನಾವೊಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ದಯವಿಟ್ಟು ನಮ್ಮ ಮನವಿಯನ್ನ ನಿಮ್ಮ ಮಾಧ್ಯಮದ ಮುಖಾಂತರ ಆಲಿಸ್ಬೇಕಾಗಿ ವಿನಂತಿ. ದಯವಿಟ್ಟು ನಿಮಗೂ ಒಂದು thanks ಹೇಳ್ತೀನಿ. ಈ ವಾರದಲ್ಲಿ ನಿಂತ್ಕೊಂಡ್ಬಿಟ್ರೆ ನಿಮ್ಗೆ ಇನ್ನೊಂದು ತಿಳಿ ಹೇಳ್ತೀನಿ. ಈಗ ನೀವು ನಿನ್ಗೂ ಫ್ರೀ ಮಾಧವಪ್ಪ, ನಿನ್ಗೂ ಫ್ರೀ, ನಿನ್ನ ಹೆಂಡ್ತಿಗೂ free, it's not question. Can you understand? ಇಲ್ಲಿ ಮುಖ್ಯವಾಗಿ ನಿಮ್ಗೊಂದು ಸಣ್ಣ ಮಾಹಿತಿ ಕೊಡ್ತೀನಿ. ಸರ್ಕಾರ ಯಾವಾಗ ದಿವಾಳಿ ಆಗುತ್ತೆ ಅನ್ನೋದಕ್ಕೊಂದು ಸಾಕ್ಷಿ ಕೊಡ್ತಿದ್ದೀನಿ ನಿಮಗೆ. ನಿಮ್ಮ ಮಾಧ್ಯಮದ ಮುಖಾಂತರ ಇದು ನೆನಪಿರಬೇಕು. ಆಧಾರ್ ಕಾರ್ಡ್ ತರ್ತಾರೆ, ಹೆಣ್ಣುಮಕ್ಳು ಪಂಚ್ ಮಾಡ್ತಾರೆ, ಹೊರಟೋಗ್ತಾರೆ. ಎಷ್ಟು ಜನಕ್ಕೆ ಹಾಕ್ತೀರಾ ನೀವು? ಒಂದು ಅರವತ್ತು ಸೀಟ್ ಹಾಕ್ತೀರಾ, ಎಪ್ಪತ್ತು ಸೀಟ್ ಹಾಕ್ತೀರಾ? ನಾವು ಓವರ್ಲೋಡ್ ಹಾಕಿದ್ರೆ ನಮಗೆ ಕೇಸ್ ಹಾಕ್ತೀರಾ ನೀವು. ಈಗ ಎಪ್ಪತ್ತು ಸೀಟ್ ಜಾಗದಲ್ಲಿ ನೂರು ಸೀಟ್ ಪಂಚ್ ಮಾಡಿಕೊಟ್ರು ಎಂ ಡಿ ಸಾಹೇಬರಿಗೆ ಸಾರಿಗೆ ನಿಗಮಕ್ಕೆ ಅದು ಅಮೌಂಟ್ ಹೋಗ್ಲೇಬೇಕು, ನೀವು ಕೊಡ್ಲೇಬೇಕು. ದಿವಾಳಿ ಆಗೋದು ಯಾರು? ಸರ್ಕಾರ. ಟ್ಯಾಕ್ಸ್ ಹಾಕೋದು ಯಾರ ಮೇಲೆ? ಜನತೆ ಮೇಲೆ. ಜೀವಮಾನ ಪೂರ್ತಿ ಬೈಯೋದು ಬೇಡ, ಯಾರು ನೊಂದ್ಕೊಳೋದು ಬೇಡ ಸ್ವಾಮಿ. ಸ್ವಲ್ಪ ನೀವು ಇದನ್ನು ಒಳ್ಳೇದು ಗಣನಕ್ಕೆ ತಗೊಳ್ಳಿ. ಇದ್ರ ಸಾಧಕ ಬಾಧಕ, ಒಳ್ಳೇದು ಕೆಟ್ಟದ್ದು. ನಾವೇನು ನೀವು ಕೊಡಬೇಡಿ ನಿಮ್ಮ ಕಾನ್ಸೆಪ್ಟ್ಗಳನ್ನ ಅನ್ನೋದು ನಾವು ಹೇಳ್ತಾ ಇಲ್ಲ. ಕೊಡಿ, ಸಂತೋಷ, ಬಡವ್ರಿಗೆ ಕೊಡಿ. ಅನ್ನರಾಮಯ್ಯ ಅಂತ ನಿಮ್ಮ ಹೆಸರು, ಆತ್ಮ ವಿಶಾಲವಾಗಿದೆ ನಿಮ್ಮದು, ಚೆನ್ನಾಗಿದೆ ನಿಮ್ಮ ಕಾನ್ಸೆಪ್ಟು. ಆದರೆ ಇದು ದಯವಿಟ್ಟು ಕೈ ಬಿಟ್ಬಿಡಿ. ಇನ್ನು ನಾಳೆ ನಾಡ್ದಲ್ಲಿ ನಿಲ್ಲಿಸಿಲ್ಲ ಅಂತಂದರೆ ಎಲ್ಲರೂ ಬೀದಿಗೆ ಬಂದ್ಬಿಡ್ತಾರೆ. ಆಮೇಲೆ ನಿಮ್ಮ ಮನೆ ಮೊನ್ನೆ ಬಂದು ದಿನ ಬೆಳಗ್ಗೆ ಅದೇ ಇಂದಿರಾ ಕ್ಯಾಂಟೀನ್ ಮಾಡ್ದಂಗೆ ಆತದ ಕತೆ ನಮ್ಮದು. ದಯವಿಟ್ಟು ಬೇಡ. ತಮ್ಮ ಮಾಧ್ಯಮದ ಮುಖಾಂತರ ದಯವಿಟ್ಟು ನಾವು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ ಎಲ್ಲರ ಪರವಾಗಿ. ನಾನು ಒಬ್ಬನೇ ಅಲ್ಲ, ನಮ್ಮದು ಬಿಡಿ, ನಾವೆಲ್ಲ ಕೂಲಿ ಮಾಡ್ಕೊಂಡಿರ್ತೀವಿ. ಪಾಪ ಓನರ್ಗಳು ಗತಿ ರೀ, ಹೆಂಡ್ತಿ ಮಾಂಗಲ್ಯನ ಮಾರ್ಬಿಟ್ಟಿದ್ದಾರೆ ರೀ ಸ್ವಾಮಿ, ಕಣ್ಣ ನೀರು ಬರ್ತಾ ಇದೆ, ಹೇಳ್ಬಾರ್ದು. ಅವ್ರ ನೋವಾದರೂ ಸ್ವಲ್ಪ ಆಲಿಸ್ರಿ. ನಾವು ಕಸನಾದ್ರೂ ಹೊಡಿತೀವ್ರಿ, ಕೂಲಿನಾದ್ರೂ ಮಾಡ್ತೀವ್ರಿ, ಅವ್ರ ಕಷ್ಟನಾದ್ರೂ ಸ್ವಲ್ಪ ಯೋಚನೆ ಮಾಡ್ರಿ ಸಿದ್ದರಾಮಣ್ಣವ್ರೇ. ದಯವಿಟ್ಟು ನನ್ನ ಒಂದು ಮನವಿ ಅರ್ಜಿ ಸಲ್ಲಿಸಿದ್ದೀನಿ ಅಂತ ತಿಳ್ಕೊಳ್ರಿ. ಇಲ್ಲ ಕೋರ್ಟಿಗೆ ಹೋಗಿ ಅಂದ್ರೆ ಕೋರ್ಟಿಗಾದ್ರೂ ಹೋಗ್ಬಿಡ್ತೀವ್ರಿ. ನಾವೇ ಹತ್ತತ್ತು ರೂಪಾಯಿ ಹಾಕಿ ಭಿಕ್ಷೆ ಎತ್ಬಿಟ್ಟು ಎಲ್ಲರೂ ಹೋಗ್ಬಿಟ್ಟು ಯೂನಿಯನ್ನಿಂದ ಮಾಡ್ಕೊಂಬಂದ್ಬಿಡ್ತೀವ್ರಿ. ಸ್ಟೇ ತಗೊಂಬನ್ನಿ ಅಂದ್ರೆ ಸ್ಟೇ ತಗೊಂಬಂದ್ಬಿಡ್ತೀವಿ. ತಾವು ಇದಾದ್ರೂ ಒಂದು ಸ್ವಲ್ಪ ದಯವಿಟ್ಟು ನಮ್ಗೊಂಚೂರು ಸಲಹೆ ಕೊಡಿ ಸ್ವಾಮಿ.